Welcome back. ಇನ್ನು 5 ಗಂಟೆಯ ಎರಡನೇ ಸುದ್ದಿ, ವಿವಾದದಲ್ಲಿ ಸಿಲುಕಿದ್ದಾರೆ ನಟಿ ramola. ಹಾಗಾದರೆ ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಒಂದು ಸಿನಿಮಾವನ್ನು ಒಪ್ಕೊಂಡಿದ್ರಂತೆ, ಬಟ್ ಆ ಸಿನಿಮಾಗೆ ಈಗ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವ ಆರೋಪ ramola ವಿರುದ್ಧ ಕೇಳಿ ಬರ್ತಾ ಇದೆ. ವಿವಾದದ ಸುಳಿಯಲ್ಲಿ ಸಿಲುಕಿದ್ದಾರೆ ನಟಿ ramola. ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ramola ವಿರುದ್ಧ ದೂರು ದಾಖಲಾಗಿದೆ. ಕಿರುತೆರೆಯಲ್ಲಿ ಮಿಂಚಿದ್ರು, ಒಂದಿಷ್ಟು ಹೆಸರನ್ನ ಮಾಡಿದ್ರು, ಬಟ್ ಈಗ ಗಂಭೀರ ಆರೋಪ ಬಂದಿದೆ. ನಟಿ ವಿರುದ್ಧ ಫಿಲಂ ಚೇಂಬರ್ನಲ್ಲಿ ದೂರು ದಾಖಲಾಗಿದೆ. ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ramola ವಿರುದ್ಧ ದೂರು ದಾಖಲಾಗಿದೆ. ಕ್ಲಿಯರ್ ಆಗಿ ಒಂದು ದೂರು ದಾಖಲಾಗಿದೆ. ಕಾರಣ ಇಷ್ಟೇ, ಇವರು ಸಿನಿಮಾಗೆ ಸಪೋರ್ಟಿವ್ ಆಗಿ ಇಲ್ಲ ಅಂತ ಹೇಳಿ. ಕಿರುತೆರೆ ನಟಿ, ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿ, ಇದ್ರ ಜೊತೆಗೆ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕ್ತಾ, ವಿಡಿಯೋಗಳನ್ನು ಹಾಕ್ತಾ ಆಗಾಗ ಸದ್ದು ಮಾಡ್ತಾ ಇರ್ತಾರೆ. ಬಟ್ ಈಗ ರಿಚ್ಚಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾ ಇದ್ರು. ಓಕೆ ಅಂತ ಹೇಳಿದರು ರಿಚ್ಚಿ ಸಿನಿಮಾಗೆ. ಓಕೆ ಅಂತ ಹೇಳಿ ಒಂದು ಕಡೆ ಸಿನಿಮಾ ಶೂಟಿಂಗ್ ಕೂಡ ಬರ್ತಾ ಇಲ್ಲ ಅನ್ನುವ ಆರೋಪ ಕೇಳಿ ಬಂದಿದೆ. ರಿಚ್ಚಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ರು. ಸಿನಿಮಾದ ನಿರ್ದೇಶಕ, ನಿರ್ಮಾಪಕ ನಟ ರಿಚ್ಚಿಯಿಂದ ದೂರು ದಾಖಲಾಗಿದೆ. ಏನು ಅಂತ ಹೇಳಿದ್ರೆ, ಪ್ರಮೋಷನ್ಸ್ಗೆ ಬರ್ತಾ ಇಲ್ಲ, ಪ್ರಚಾರಕ್ಕೆ ಬರ್ತಾ ಇಲ್ಲ, ಫೋನ್ ಮಾಡಿದ್ರೆ ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಆರೋಪ. ramola ಸಪೋರ್ಟಿವ್ ಆಗಿಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ. ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಆದರೆ ಪ್ರಚಾರಕ್ಕೆ ಬರ್ತಾ ಇಲ್ಲ. ಫಿಲಂ ಚೇಂಬರ್ಗೆ ದೂರನ್ನು ಸಲ್ಲಿಕೆ ಮಾಡಿದ್ದಾರೆ. ramola ಅವರನ್ನ ಕರೆದು ಮಾತನಾಡಿ ಕ್ರಮ ಕೈಗೊಳ್ಳಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಫಿಲಂ ಚೇಂಬರ್ನ ಅಧ್ಯಕ್ಷರ ನರಸಿಂಹುಲುಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ, ಮನವಿಯನ್ನ ಮಾಡಿಕೊಂಡಿದ್ದಾರೆ. ಫಿಲಂ ಚೇಂಬರ್ಗೆ ದೂರು ಕೊಟ್ಟಿರುವಂಥ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಭರ್ಜರಿ ಬ್ಯಾಚುಲರ್ಸ್
ನಂಗೆ ಫೋನ್
ಈ ಶೋ ಇಂದ ಅವ್ರಿಗೆ ಖ್ಯಾತಿ ಬಂದಿತ್ತು. ಬಟ್ ಈಗ ಅವರು ಒಂದು ಸಿನಿಮಾದಲ್ಲಿ ನಟಿಸಿದ್ರು, ರಿಚ್ಚಿ ಫಿಲಿಂ. ಇದು ರಿಚ್ಚಿ ಫಿಲಿಂ ಅನ್ನುವುದು ನಟನೆ ಮಾಡಿದ್ರು.
ಮದ್ರಾಸ್ ಹೋಗಿದ್ರಿ, ನಂಗೆ ಫೋನ್
ರಿಚ್ಚಿ ಫಿಲಿಮ್ಗೆ ಶೂಟಿಂಗ್ ಕಂಪ್ಲೀಟ್ ಆಗಿದೆಯಂತೆ, ಎಲ್ಲವೂ ಆಗಿದೆ, ರಿಲೀಸ್ಗೆ ರೆಡಿ ಇದೆ ಸಿನಿಮಾ.
ಮೀಟಿಂಗ್ ಇತ್ತಲ್ಲ ಸರ್.
ಸಾಲ ತಂದು ಮಾಡಿ ಪ್ರಮೋಷನ್ಗೆ ಬರ್ರಿ ಅಂದ್ರೆ ಫೋನ್ ಎತ್ತಲ್ಲ, ಸಪೋರ್ಟ್ ಮಾಡಿ ಸಿನಿಮಾಗೆ ಅಂತ ಹೇಳ್ತಾರೆ, ಅದು ಬರೋದೇ ಇಲ್ಲ.
ಬಟ್ ಈಗ ಪ್ರಚಾರಕ್ಕೆ ಬರ್ತಾ ಇಲ್ಲ, ಸಿನಿಮಾ ಪ್ರಚಾರಕ್ಕೆ ಬರ್ತಾ ಇಲ್ಲ ಅನ್ನುವ ಆರೋಪ.
ಏನ್ ಮಾಡೋದು ಅಧ್ಯಕ್ಷ?
ಈಗ ಎಲ್ಲ ಹಂಗಾಗ್ಬಿಟ್ಟಿದೆ. ಅದೊಂದು ಫ್ರೇಮ್ ಮಾಡ್ತಾ ಇದೆಯಾ ಸೋಷಿಯಲ್ ಮೀಡಿಯಾ ಏನು ಮಾಡಬೇಕು ಅನ್ನೋದೊಂದು ಫ್ರೇಮ್
ಫೋನ್ ಮಾಡಿದ್ರೂ ಕೂಡ ಸ್ವೀಕಾರ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹೇಳ್ಬೇಕು ಅಧ್ಯಕ್ಷ ನಾವೆಲ್ಲ.
ಹೀಗಾಗಿ ಅವರನ್ನು ಕರೆದು ಮಾತನಾಡಿ ಕ್ರಮ ಕೈಗೊಳ್ಳಿ ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಎಲ್ಲ ಪ್ರಮೋಷನ್ ಎಲ್ಲ ಬರ್ತಾರೆ ಅಲ್ಲ. ಮತ್ತೆ ನೀವು ಪ್ರಮೋಷನ್ ಬಂದಿಲ್ಲ ಅಂದ್ರೆ ಏನು ಮಾಡ್ತಾರೆ? ಅಗ್ರಿಮೆಂಟ್ ನಿಮ್ಮ ಹತ್ರ ಇಟ್ಕೊಂಡು
ಅಗ್ರಿಮೆಂಟ್ ಸಮೇತ ಎಲ್ಲ ಇದೆ ನನ್ನ ಹತ್ರ.
ಇದೆ, ಅವ್ರು ಬರಲ್ಲ ಅಂದ್ಲು.
ಪ್ರಮೋಷನ್ಗೆ ಬರ್ಬೇಕು, ಫೋನ್ ಎತ್ತಲ್ವಲ್ಲ?
ನೀವೇನು ಮಾಡ್ತಾ ಇದ್ದೀರಿ ಸರ್? ಎತ್ತಲ್ಲ, ಏನು ಮಾಡ್ತೀರಿ ಹೇಳಿ? ಕಂಪ್ಲೇಂಟ್ ಕೊಡಬೇಕು ನಮ್ಮ ಕಡೆಗೆ. ನಾವು ಕರೆಸ್ತೀವಿ, ನೀವು ಲೆಟ್ರ್ ಕೊಡಿ.
ಬಟ್ ಅವ್ನು ಹೇಳೋದು ತಪ್ಪ.
ಅವ್ನು ಏನು?